ಸೇಟು ಫಿಗರ್ ಬುಟ್ಟಿಗೆ ಬೀಳುತ್ತಾ ಇದೆ, ಎತ್ತಾಕೊಂಡು ಓಡೋಗೋ ಐಡಿಯಾ ಇದೆ.
ಹೆಣ್ಣು ಕೊಟ್ಟ ಅತ್ತೆ ಮಾವ ಕಣ್ಣು ಕೊಟ್ಟ ದೇವರಿಗೆ ಸಮಾನ ಅಂತಾರೆ. ಅಳಿಯ ಅಂದ್ರೆ ಅತ್ತೆ ಮಾವಂಗೆ ಮಗನ ಸಮಾನ ಅಂತಾರೆ. ಇಂಥ ಮಾತೆಲ್ಲ ಹೇಳೋಕ್ಕಿರೋದು ಬದನೆಕಾಯಿ ತಿನ್ನೋಕ್ಕಿರೋದು ಅಂತ ಅತ್ತೆ ಭಾವಿ ಅಳಿಯ ಪ್ರೂಫ್ ಮಾಡಿದ್ದಾರೆ. ಮಗಳನ್ನ ಮದುವೆ ಆಗ್ಬೇಕಿದ್ದ ಭಾವಿ ಅಳಿಯನ ಬಲೆಗೆ ಅತ್ತೆನೆ ಬಿದ್ದು ಎಸ್ಕೇಪ್ ಆಗಿದ್ದಾಳೆ. ಆದ್ರೆ ಈ ಓಲ್ಡ್ ಏಜ್ನಲ್ಲಿ ಇದೆಲ್ಲ ಬೇಕಿತ್ತ? ಇದೇ ಹೊತ್ತಿನ ಸ್ಪೆಷಲ್ ಅಲ್ಲಲ್ಲಲ್ಲೇ ಅತ್ತೆ. ನಾನು ಕೀರ್ತಿಶ್ರೀ.
ಸೇಟು ಫಿಗರ್ ಬುಟ್ಟಿಗೆ ಬೀಳುತ್ತಾ ಇದೆ, ಎತ್ತಾಕೊಂಡು ಓಡೋಗೋ ಐಡಿಯಾ ಇದೆ.
ಮದುವೆ ಮಗಳದ್ದು ಸಂತೋಷದಲ್ಲಿ ತೇಲಾಡಿದ್ದು ಮದುಮಗಳ ತಾಯಿ. ಮದುಮಗನಿಗೆ ಅತ್ತ ಜಾಮೂನು ಇತ್ತ ಜಿಲೇಬಿ ಎರಡೂ ಸವಿಯೋ ಅವಕಾಶ ಸಿಕ್ಕಿತ್ತು. ತಾನು ಮದುವೆ ಆಗ್ತಿರೋ ಹುಡುಗಿನ ನೋಡೋ ನೆಪದಲ್ಲಿ ಬಂದು ಹೋಗ್ತಿದ್ದ ಹುಡುಗ ಅತ್ತೆಗೆ ಕಾಳು ಹಾಕಿದ್ದ, ಮೊಬೈಲ್ ಬೇರೆ ಗಿಫ್ಟ್ ಕೊಟ್ಟಿದ್ದ. ಅಳಿಯನ ಮೇಲೆ ಉಕ್ಕಿದ ಆಸೆಯಿಂದ ಅತ್ತೆ ಜಾರಿದ್ಲು. ಮಗಳ ಮದುವೆ ಇಟ್ಕೊಂಡು ಭಾವಿ ಅಳಿಯನ ಜೊತೆನೆ ಎಸ್ಕೇಪ್ ಆದ್ಲು. ಅತ್ತೆ ಅಳಿಯನ ರಸದೌತಣ ಕತೆ ಇಲ್ಲಿದೆ.
ಕಾಲ ಕೆಟ್ಟೋಯ್ತು ಕಣ್ರಿ, ಕಾಲ ಕೆಟ್ಟೋಯ್ತು. ಕಾಮಕ್ಕೆ ಕಣ್ಣಿಲ್ಲ, ಪ್ರೇಮಕ್ಕೆ ವಯಸ್ಸಿಲ್ಲ ಅನ್ನೋದು ಮತ್ತೆ ಪ್ರೂವ್ ಆಗೋಯ್ತು. ಟೆಕ್ನಾಲಜಿ ಅದೆಷ್ಟೇ ಮುಂದುವರೆದ್ರೂ ಯಾರ ಮನಸ್ಸಲ್ಲಿ ಯಾರವರೇ ಅನ್ನೋದು ಯಾರಪ್ಪಂಗೂ ಗೊತ್ತಿಲ್ಲ ಕಣ್ರಿ, ಗೊತ್ತಾಗೋದೂ ಇಲ್ಲ ಕಣ್ರಿ. ಆಸೆ ಅನ್ನೋದು ಕತ್ಲಲ್ಲಿ ಕೆರಳಿಸುತ್ತೋ ಬೆಳಕಲ್ಲಿ ಬೆಲ್ಲಿ ಡ್ಯಾನ್ಸ್ ಮಾಡಿಸುತ್ತೋ ಬಲ್ಲವರಿಗೆ ಗೊತ್ತು. ಅಸಲಿ ಕಾರಣನೇ ಬೇರೆ. ಮದುವೆ ಹೊತ್ತಲ್ಲಿ ಹುಡುಗಿ ಎಸ್ಕೇಪ್ ಆಗಿರೋದು ನೋಡಿದ್ದೀವಿ, ಹುಡುಗ ಕೈ ಕೊಟ್ಟಿರೋದನ್ನ ಕಂಡಿದ್ದೀವಿ. ಅಷ್ಟೇ ಯಾಕೆ, ಅತ್ತೆ ಅಳಿಯನ ಅಕ್ರಮ ಸಂಬಂಧದ ಪ್ರಕರಣಗಳು ಸದ್ದು ಮಾಡ್ತಿರೋದು ಎಲ್ಲರಿಗೂ ಗೊತ್ತೇ ಇದೆ. ಇವತ್ತು ನಾವು ಹೇಳ್ತಿರೋ ಕತೆ ನಿಜಕ್ಕೂ ಅಂತಿಂತದ್ದಲ್ಲ. ಮಗಳನ್ನ ಮದುವೆಯಾಗ್ಬೇಕಿದ್ದ ಬಾವಿ ಅಳಿಯನ ಜೊತೆ ಅತ್ತೇನೆ ಎಸ್ಕೇಪ್ ಆಗಿದ್ದಾಳೆ.
ಸೇಟು ಫಿಗರ್ ಬುಟ್ಟಿಗೆ ಬೀಳುತ್ತಾ ಇದೆ, ಎತ್ತಾಕೊಂಡು ಓಡೋಗೋ ಐಡಿಯಾ ಇದೆ.
ಮಾಡಿ ಮನೆ ಮಾದೇವಿ ಕಾಣೆ ಆದಳು.
ಸೋಡಾ ಬುಟ್ಟಿ ಶ್ಯಾಮು ಮ್ಯಾರೇಜ್ ಆದಳು.
ಮುದ್ದಾದ ಬಲೆ ಹೆಣೆದ, ಅತ್ತೆ ಜೊತೆ ಓಡಿ ಹೋದ. ಅತ್ತೆ ಅಳಿಯ ಎಸ್ಕೇಪ್, ಮಗಳ ಮದುವೆ ಪ್ಯಾಕಪ್. ವ್ಯಥೆಯಾಯ್ತು ವಧುವಿನ ಕತೆ, ಅಮ್ಮ ಯಾಕೆ ಪೇರ್ಕಿತ್ತೆ? ಈಕೆ ಸ್ಥಿತಿ ನೋಡಿ ಅಯ್ಯೋ ಅನ್ಸುತ್ತೆ. ಹಸೆ ಮನೆ ಏರ್ಬೇಕಿದ್ದ ಹುಡುಗಿ ಈಕೆ. ಹೆಸರು ಶಿವಾನಿ ಅಂತ. ಏಪ್ರಿಲ್ 16ನೇ ತಾರೀಕು ಮದುವೆಯಾಗಬೇಕಿತ್ತು. ಜೀವನದ ಬಗ್ಗೆ ನೂರಾರು ಕನಸುಗಳನ್ನ ಕಂಡಿದ್ಲು. ಮದುವೆಯ ಸುಂದರ ಕ್ಷಣಕ್ಕೆ ಕಾಯ್ತಿದ್ಲು. ದಿನ ಉರುಳುತ್ತಿದ್ದಂತೆ ಮದುವೆ ದಿನ ಹತ್ತಿರವಾಗ್ತಿತ್ತು. ನೆಂಟರು ಫ್ರೆಂಡ್ಸ್ ಮನೆಯಲ್ಲಿ ತುಂಬಿ ತುಳುಕಾಡ್ತಿದ್ರು. ಆದ್ರೆ ನಡಿಬಾರ್ದು ನಡೆದೇ ಹೋಯ್ತು. ಕೆಲವೇ ದಿನಗಳಲ್ಲಿ ನಡಿಬೇಕಿದ್ದ ಮದುವೆ ಮುರಿದು ಬಿತ್ತು. ಮದುಮಗಳ ಆಸೆ ಆಕಾಂಕ್ಷೆ ಕನಸುಗಳೆಲ್ಲ ನುಚ್ಚು ನೂರಾಗಿತ್ತು. ಕಾರಣ ಏನು ಗೊತ್ತಾ? ಮಗಳಿಗೆ ದಾರೆ ಎರೆದು ಕೊಡಬೇಕಿದ್ದ ತಾಯಿನೇ ಪರಾರಿಯಾಗಿದ್ದಾಳೆ. ಅದು ಯಾರ ಜೊತೆ ಅನ್ಕೊಂಡ್ರಿ? ಮಗಳಿಗೆ ತಾಳಿ ಕಟ್ಬೇಕಿದ್ದ ಬಾವಿ ಅಳಿಯನ ಜೊತೆ. ಅಲ್ಲೆಲ್ಲೆಲ್ಲೆಲ್ಲೇ ಒಂದ್ಸಾರಿ ಫೋಟೋನ ಕಣ್ತುಂಬ ನೋಡ್ಕೊಂಬಿಡಿ. ಇವ್ರ ಮುಂದೆ ಯಾವ ಲೈಲಾ ಮಜ್ನೂನೂ ಇಲ್ಲ, ಸಲೀಂ ಅನಾರ್ಕಲಿನೂ ಅಂತೂ ಲೆಕ್ಕಕ್ಕಿಲ್ಲ. ನೋಡೋಕೆ ವಧುವರನ ಸೆಲ್ಫಿ ಫೋಟೋ ಅನ್ಸುತ್ತೆ. ಅಸಲಿಯತ್ತು ಏನು ಅಂದ್ರೆ ಇದು ನವ ವಧುವರನ ಫೋಟೋ ಅಲ್ಲವೇ ಅಲ್ಲ. ಮಗಳ ಮದುವೆ ಹೊತ್ತಲ್ಲಿ ಓಡಿ ಹೋಗಿರೋ ಜೋಡಿ ಫೋಟೋ ಇದು. ಅಂದ್ರೆ ಇವರಿಬ್ಬರು ಪರಾರಿಯಾಗಿರೋ ಅತ್ತೆ ಅಳಿಯ. ತಲೆ ಮೇಲೆ ಸೆರಗು ಹಾಕಿಕೊಂಡಿರೋ ಈಕೆ ಹೆಸರು ಅನಿತಾ ಅಂತ. ಈಕೆ ಜೊತೆ ಸೆಲ್ಫಿ ಹಿಡ್ಕೊಂಡಿರೋ ಈತನ ಹೆಸರು ರಾಹುಲ್ ಅಂತ. ಇವರಿಬ್ಬರದು ಪ್ರೇಮ ಕತೆ.
ಮಗಳು ಶಿವಾನಿ ಮದುವೆಗೆ ತಂದೆ ಜಿತೇಂದ್ರ ಕುಮಾರ್ ಬೆಂಗಳೂರಲ್ಲಿ ದುಡಿದು ದುಡ್ಡನ್ನ ಸೇರಿಸಿಟ್ಟಿದ್ದ. ತನ್ನ ಮಗಳು ಚೆನ್ನಾಗಿರ್ಬೇಕು ಅಂತ ಅನಿತಾನೆ ಅಳಿಯನನ್ನ ಹುಡುಕಿದ್ಲು. ನೋಡೋಕೆ ಸುಮಾರಾಗಿದ್ದ ರಾಹುಲ್ ಜೊತೆ ಮಗಳ ಮದುವೆನ ಫಿಕ್ಸ್ ಮಾಡಿದ್ರು. ಎಂಗೇಜ್ಮೆಂಟ್ ಆದ್ಮೇಲೆ ಬಾವಿ ಅಳಿಯ ರಾಹುಲ್ ಮನೆಗೆ ಬಂದು ಹೋಗ್ತಿದ್ದ. ಮದುವೆ ಆಗ್ತಿರೋ ಹುಡುಗಿನ ನೋಡೋಕ್ ಬರ್ತಿದ್ದ ಅಂತ ಎಲ್ರೂ ಅನ್ಕೊಂಡಿದ್ರು. ಆದ್ರೆ ಈ ಐನಾತಿ ಹೋಗೋದು ಬರೋದು ಹೋಗೋದು ಬರೋದು ಮಾಡ್ತಾ ಮಾಡ್ತಾ ಅತ್ತೆಗೆ ಕಾಳು ಹಾಕಿದ್ದ. ಅತ್ತೆ ಮನ್ಸಲ್ಲಿ ಅದೇನಿತ್ತೋ ಏನ್ ಕತೇನೋ, ಅಳಿಯ ಹಾಕಿದ್ದ ಮುದ್ದಾದ ಬಲೆಗೆ ಬಿದ್ದು ಬಿಟ್ಲು. ಮರ ಮುಪ್ಪಾದ್ರೂ ಹುಳಿ ಮುಪ್ಪ ಅಂತಾರಲ್ಲ, ಹಾಗೆ ಅನಿತಾಗೆ 40 ವಯಸ್ಸಾಗಿದ್ರು ಬಯಕೆಗಳಿಗೇನು ಕಮ್ಮಿ ಇರ್ಲಿಲ್ಲ. ತಾನೆತ್ತ ಮಗಳೇ ಮದುವೆ ವಯಸ್ಸಿಗೆ ಬಂದಿದ್ರು ಕಾಮದಾಹ ತೀರಿರ್ಲಿಲ್ಲ. ರಾತ್ರಿ ಆದ್ರೆ ಉಪ್ಪು ಹುಳಿ ಖಾರ ಚಪ್ಪರಿಸಬೇಕಿತ್ತು. ಆದ್ರೆ ಮನೆ ಮಠ ಮರ್ಯಾದೆ ಅಂತ ಆಸೆಗಳನ್ನ ಮನ್ಸಲ್ಲೇ ಅದುಮಿಟ್ಟುಕೊಂಡಿದ್ಲು. ಅಳಿಯನನ್ನ ನೋಡಿದ್ಮೇಲೆ ಮನಸ್ಸು ಜರಕ್ಕು ಹೊಡಿತು. ತುಂಬಿದ ಯೌವನಕ್ಕೆ ಚಿವುಟಿದಂತಾಗಿತ್ತು. ಅಳಿಯನ ಮೇಲೆ ಆಸೆ ಚಿಗುರೊಡೆದೇ ಬಿಡ್ತು. ಅತ್ತೆ ಬಾವಿ ಅಳಿಯ ಮನೆಯಲ್ಲಿ ತುಂಟಾಟ ಆಡ್ತಿದ್ರು, ಯಾರಿಗೂ ಡೌಟೇ ಬರ್ಲಿಲ್ಲ.
ಬೆಂಗಳೂರಲ್ಲಿ ದುಡಿತಿರೋ ವ್ಯಕ್ತಿಗೆ ಉತ್ತರ ಪ್ರದೇಶದ ಅಲಿಗಢದಲ್ಲಿರೋ ಮನೆಯಲ್ಲಿ ತನ್ನ ಹೆಂಡತಿ ಅಳಿಯನ ಚೆಲ್ಲಾಟ ಹೇಗೆ ಗೊತ್ತಾಗಬೇಕು ಹೇಳಿ? ಇನ್ನು ಮದುಮಗಳು ಶಿವಾನಿನೂ ಪೆದ್ದು ಹುಡುಗಿ. ರಾಹುಲ್ ಬರ್ತಿರೋದೇ ನನ್ನ ನೋಡೋಕೆ ಅಂತ ನಿಂತಲ್ಲೇ ಹಾರಾಡ್ತಿದ್ಲು. ಆದ್ರೆ ಅಳಿಯನ ಬರುವಿಕೆಗಾಗಿ ಬಾಗ್ಲಲ್ಲಿ ಒಂಟಿ ಕಾಲಲ್ಲಿ ನಿಂತು ಕಾಯ್ತಾ ಇದ್ದಿದ್ದು ವಧು ಶಿವಾನಿಯಲ್ಲ, ಅವರಮ್ಮ ಅನಿತಾ. ಕದ್ದು ಮುಚ್ಚಿ ಕಳ್ಳಾಟ, ಅತ್ತೆಗೆ ಮೊಬೈಲ್ ಗಿಫ್ಟ್ ಕೊಟ್ಟ. 40ರ ನಾಜೂಕು ನಾರಿ ಚಿನ್ನ ಹಣದ ಜೊತೆ ಪರಾರಿ. ಅತ್ತೆ ಹಾಗೂ ಬಾವಿ ಅಳಿಯನ ಕಳ್ಳಾಟ ಯಾರಿಗೂ ಗೊತ್ತೇ ಆಗ್ಲಿಲ್ಲ. ಸ್ನೇಹದಿಂದ ಶುರುವಾಗಿ ಸರಸದವರೆಗೂ ಇವರು ಮುಂದುವರೆದಿದ್ರು. ಮುದ್ದಿನ ಅತ್ತೆಗೆ ಬಾವಿ ಅಳಿಯ ಮೊಬೈಲ್ ಬೇರೆ ಗಿಫ್ಟ್ ಕೊಟ್ಟಿದ್ದ. ತಾನು ಮದುವೆಯಾಗ್ತಿರೋ ಹುಡುಗಿಗಿಂತ ಹೆಚ್ಚಾಗಿ ಅವರಮ್ಮನ ಜೊತೆ ಜಾಸ್ತಿ ಮಾತನಾಡೋಕೆ ಶುರು ಮಾಡ್ದ. ಮಾತಲ್ಲೇ ಅನಿತಾ ಅರಳುವಂತೆ ಮಾಡಿಬಿಟ್ಟಿದ್ದ. ಮಗಳ ಮದುವೆ ಇಟ್ಕೊಂಡು ತಾಯಿ ಅಳಿಯನ ಜೊತೆನೆ ಸರಸವಾಡ್ತಿದ್ಲು. ಆದ್ರೆ ಎಷ್ಟು ದಿನ ಅಂತ ಕದ್ದು ಮುಚ್ಚಿ ಮುದ್ದಾಡೋದು, ಓಡಾಡೋದು, ಒಂದಲ್ಲ ಒಂದಿನ ಸಿಕ್ಕಿ ಬೀಳ್ತೀನಿ ಅನ್ನೋದು ಗೊತ್ತಿತ್ತು. ಅದಕ್ಕೆ ಇಬ್ರೂ ಸೇರಿ ಓಡಿ ಹೋಗೋ ಪ್ಲಾನ್ ಮಾಡಿ. ಅತ್ತೆ ಅಳಿಯ ಇತ್ತ ಯಾವಾಗ ಹೇಗೆ ಎಸ್ಕೇಪ್ ಆಗ್ಬೇಕು ಅಂತ ಸ್ಕೆಚ್ ಹಾಕ್ತಿದ್ರು. ಅತ್ತ ಸಂಬಂಧಿಕರಿಗೆ, ಸ್ನೇಹಿತರಿಗೆ ಮಗಳ ಮದುವೆ ಇನ್ವಿಟೇಷನ್ ಕೂಡ ಕೊಡ್ತಿದ್ರು. ಮದುವೆಗೆ ಇನ್ನು ಕೆಲ ದಿನಗಳಷ್ಟೇ ಬಾಕಿ ಇತ್ತು. ಒಂದಿನ ಅತ್ತೆ ಅಳಿಯ ಇಬ್ಬರು ಶಾಪಿಂಗ್ಗೆ ಹೋಗೋದಾಗಿ ಹೇಳಿ ಒಟ್ಟಿಗೆ ಹೋದ್ರು. ಮತ್ತೆ ಬರಲೇ ಇಲ್ಲ. ಫೋನ್ ಮಾಡಿದ್ರೆ ಇಬ್ಬರದ್ದು ಸ್ವಿಚ್ ಆಫ್. ಮನೆಯಲ್ಲಿ ನೋಡಿದ್ರೆ ಮದುವೆಗೆ ಕೂಡಿಟ್ಟಿದ್ದ ಹಣನೂ ಇಲ್ಲ, ಮಗಳಿಗೆ ಕೊಡಲು ಇಟ್ಟಿದ್ದ ಚಿನ್ನನೂ ಇಲ್ಲ. ಅತ್ತೆ ಅಳಿಯ ಓಡೋಗೋದಲ್ದೆ ಮದುವೆಗೆ ಸೇರಿಸಿಟ್ಟಿದ್ದ 2.5 ಲಕ್ಷ ಕ್ಯಾಶ್ ಚಿನ್ನಾನು ಹೊತ್ಕೊಂಡು ಹೋಗಿದ್ದಾರೆ. ಇದರಿಂದ ನೊಂದ ತಂದೆ ಮಗಳು ಬೀದಿಯಲ್ಲಿ ನಿಂತಿದ್ದಾರೆ.
ಆಕೆಗೆ 30ರ ಪ್ರಾಯ, ಮೊದಲೇ 2 ಮದುವೆ ಆಗಿತ್ತು, 3 ಮಕ್ಕಳು ಬೇರೆ ಇದ್ರು. ಆದ್ರೆ ಪ್ರೀತಿಯ ಅಮಲು ಮಾತ್ರ ಇಳಿದಿರ್ಲಿಲ್ಲ, ದಾಹವೂ ತೀರಿರ್ಲಿಲ್ಲ. ತಾನನ ತಂದನ ಅಂತ ಕುಣಿಸ್ತಿದ್ದ ಯೌವನ ಸೆಕೆಂಡ್ PUC ಹುಡುಗನ ಮೇಲೆ ಕಣ್ಣು ಬೀಳುವಂತೆ ಮಾಡಿತ್ತು. ತುಂಟಿ ಆಂಟಿಯ ಸೌಂದರ್ಯಕ್ಕೆ ಸೋತ ಹುಡುಗ ಮಾಡಿದ್ದೇನು ಗೊತ್ತಾ? ತೋರಿಸ್.
ಜಿಂಕೆ ಕಣ್ಣುಗಳು, ಗಿಣಿ ಮೂಗು, ಆಪಲ್ನಂತಿರೋ ಕೆನ್ನೆ, ಬಾಗಿದ ಹುಬ್ಬು, ನೋಡ್ತಿದ್ರೆ ಕಣ್ಣೇ ಮಬ್ಬಾಗುತ್ತೆ ಕಣ್ರೀ, ಮಬ್ಬಾಗುತ್ತೆ. ನೋಟದಲ್ಲೇ ಪಡ್ಡೆಗಳ ಎದೆಯಲ್ಲಿ ಪ್ರೀತಿ ಅಲೆ ಎಬ್ಬಿಸೋ ಈಕೆ ಹೆಸರು ಶಬ್ನಂ. ಚಂದುಳ್ಳಿ ಚಲುವೆ ಪಕ್ಕ ಹರಳೆಣ್ಣೆ ಕುಡ್ದಿರೋಂತರ ಕೂತಿರೋ ಈತನ ಹೆಸರು ಶಿವ ಅಂತ. ಎಲ್ಲಿಂದ ಎಲ್ಲಿಗೆ ಈ ಜೋಡಿ ನೋಡ್ರಿ. ಮದುವೆ ಆಗ್ದಿರೋ ಸಿಂಗಲ್ಸ್ಗಳಿಗಂತೂ ಹೊಟ್ಟೆ ಉರಿದು ಬೂದಿಯಾಗಿ ಬಿಡುತ್ತೇನೋ ಗೊತ್ತಿಲ್ಲ. ಸಖತ್ತಾಗಿರೋ ಈ ಮೂಗುತಿಯ ಗಿಣಿ ತಾನೇ ಹಾರ್ಕೊಂಡು ಬಂದು ಈತನ ಪಂಚರ ಸೇರ್ಕೊಂಡ್ ಬಿಟ್ಟೈತೆ. ತುಪ್ಪದಲ್ಲೇ ಮಾಡಿರೋ ಲಡ್ಡು ತಾನಾಗೆ ಬಂದು ಬಾಯಿಗೆ ಬಿದ್ರೆ ಯಾರ್ ತಾನೇ ಬಿಡ್ತಾರೆ? ಅಷ್ಟಕ್ಕೂ ಈ ಜೋಡಿ ಒಂದಾಗಿದ್ದು ಹೇಗೆ ಅಂತೀರಾ? ಹೇಳಿದ್ರೆ ನೀವೇ ಶಾಕ್ ಆಗ್ತೀರಾ. ಮೊದಲನೇ ಗಂಡನಿಗೆ ಡಿವೋರ್ಸ್, ಎರಡನೇ ಗಂಡನಿಗೆ ಗೇಟ್ ಪಾಸ್. ಮೂರು ಮಕ್ಕಳ ತಾಯಿಗೆ ಕಾಡ್ತಿತ್ತು ವಿರಹ ವೇದನೆ. ಅಂದಾಗೆ ಈ ಚಂಗು ಗುಲಾಬಿ ಶಬ್ನಂ ಮೂಲತಃ ಮುಸ್ಲಿಂ ಧರ್ಮದವಳು. ಒಂದೇ ಮದುವೆಯಾಗೋಕೆ ಒದ್ದಾಡ್ತಿರೋ ಈ ಕಾಲದಲ್ಲಿ ಈಕೆ ಮೂರು ಮೂರು ಮದುವೆಯಾಗಿದ್ದಾಳೆ. ಮಿರತ್ನಲ್ಲಿರುವ ಒಬ್ಬನನ್ನ ಮೊದಲಿಗೆ ಮದುವೆಯಾಗಿದ್ಲು. ಅದ್ಯಾವ ಕಾರಣಕ್ಕೆ ಗಂಡ ಹೆಂಡತಿ ನಡುವೆ ಬಿರುಗಾಳಿ ಬೀಸಿತೋ ಗೊತ್ತಿಲ್ಲ, ಸುಂದರ ಬದುಕಂತೂ ಗಾಳಿಯಲ್ಲಿ ತೂರಿಕೊಂಡು ಹೋಗಿತ್ತು. ಮೊದಲನೇ ಗಂಡನಿಗೆ ಶಬ್ನಂ ಡಿವೋರ್ಸ್ ನೀಡಿದ್ಲು. ಕೆಲಕಾಲ ಒಂಟಿಯಾಗಿ ಜೀವನ ನಡೆಸಿದ್ಲು. ತಾನು ಒಂಟಿಯಾಗಿರ್ತೀನಿ ಅಂದ್ರೆ ಆಗೋಯ್ತಾ? ಉಪ್ಪು ಖಾರ ತಿಂದಿದ್ದ ದೇಹ ಕೇಳಬೇಕಲ್ಲ. ಆಗ ಮತ್ತೊಂದು ಮದುವೆಗೆ ಹಸೆ ಮಣೆ ಏರಿದ್ಲು.
ಡಿವೋರ್ಸ್ ಕೊಟ್ಟ ಮೇಲೆ ಮತ್ತೊಂದು ಮದುವೆಗೆ ಸುಂದರಿ ರೆಡಿಯಾದ್ಲು. ಈಕೆಗೆ ಬಾಳು ಕೊಡೋಕೆ ತೌಫಿಕ್ ಎಂಬಾತ ಮಿಕಾ ಸಿಕ್ಕಿದ್ದ. ಆತನ ದುರಾದೃಷ್ಟನೋ ಈಕೆನ ನತದೃಷ್ಟೇನೋ ಗೊತ್ತಿಲ್ಲ, 2011ರಲ್ಲಿ ಎರಡನೇ ಗಂಡನಿಗೆ ಆಕ್ಸಿಡೆಂಟ್ ಆಗ್ಬಿಡ್ತು. ಆ ಆಕ್ಸಿಡೆಂಟ್ನಲ್ಲಿ ಗಂಡನ ಪ್ರಾಣ ಹೋಗಿದ್ರೆ ಶಬ್ನಮ್ ಖುಷಿಯಾಗಿ ಇರ್ತಿದ್ಲೇನೋ ಅನ್ಸುತ್ತೆ. ತೌಫಿಕ್ ಅಪ್ಪ ಅಮ್ಮ ಅದೇನ್ ಪುಣ್ಯ ಮಾಡಿದ್ರು, ಜೀವ ಉಳಿದು ಬಿಡ್ತು. ಆದ್ರೆ ಕೈಕಾಲು ಮುರಿದು ಹೋಗಿದ್ವು. ಗಂಡನ ಜೀವ ಉಳಿತು ಅನ್ನೋದ್ಕಿಂತ ನಾನೇ ಸೇವೆ ಮಾಡ್ಬೇಕಲ್ಲ ಅನ್ನೋದೇ ಈ ಮಿಂಚುಳ್ಳಿಗೆ ನಿದ್ದೆ ಕೆಡಿಸಿಬಿಡ್ತು. ಆಕ್ಸಿಡೆಂಟ್ ಆದ ಗಂಡ ಬೆಡ್ ಸೇರಿದ ಮೇಲೆ ಈಕೆಗೆ ನಿತ್ಯ ವಿರಹ ವೇದನೆ. ಡಿವೋರ್ಸ್ ಕೊಡೋಕ್ಕೂ ಮುಂಚೆ ಆತ 3 ಮಕ್ಕಳನ್ನ ಕೊಟ್ಟಿದ್ದ. ಎರಡನೇ ಗಂಡ ತೌಫಿಕ್ನಿಂದ ಮಕ್ಕಳ ವರವೇನೂ ಸಿಗ್ಲಿಲ್ಲ, ಹಾಗಂತ ವೈವಾಹಿಕ ಸುಖಾನೂ ಸಿಗ್ಲಿಲ್ಲ. ಗಂಡನ ಮನೆಯಿಂದ ಬಂದು ತವರು ಮನೆಗೆ ಬಂದು ಸೆಟಲ್ಡ್ ಆಗಿದ್ಲು. ಜೊತೆಲಿ ಮುದ್ದಾದ 3 ಮಕ್ಕಳಿದ್ರು. ಮುದ್ದು ಮಾಡೋಕೆ ಇಬ್ರು ಗಂಡಂದಿರೂ ಇರ್ಲಿಲ್ಲ. ಅದರ ಆಸೆಯೇನು ಬತ್ತಿ ಹೋಗಿರ್ಲಿಲ್ಲ. ವಿರಹ ವೇದನೆಯಿಂದ ನರಳಾಡ್ತಿದ್ದ ಶಬನಂಗೆ ಕಂಡಿದ್ದೇ ಹರೆಯದ ಈ ಹುಡುಗ ಶಿವ. ಪ್ರಾಯದ ಹೆಣ್ಣು, ಹರೆಯದ ಹುಡುಗನ ಮೇಲೆ ಕಣ್ಣು. 3 ಮಕ್ಕಳು, 3 ಮದುವೆ, ಸುಖ ಸಂಸಾರ. ಹೇಳಿ ಕೇಳಿ ಈಕೆಗೆ ತುಂಬಿದ ಪ್ರಾಯ ಜಸ್ಟ್ 30 ವರ್ಷ. ನಿತ್ಯ ಕಾಡ್ತಿದ್ದ ಒಂಟಿತನ ದೇಹಕ್ಕೆ ಕೊಳ್ಳಿ ಇಡ್ತಿತ್ತು. ಏರುತ್ತಿದ್ದ ಮೈಬಿಸಿಗೆ ಪ್ರೀತಿಯ ಪಾನಕ ಕುಡಿಸೋರು ಯಾರೂ ಇರ್ಲಿಲ್ಲ ನೋಡಿ. ಆಗಲೇ ಕಣ್ಣಿಗೆ ಬಿದ್ದಿದ್ದು ಸೆಕೆಂಡ್ PUC ಓದ್ತಿದ್ದ ಈ ಹುಡುಗ. ಶಬ್ನಂ ಮನೆ ಪಕ್ಕದಲ್ಲೇ ಶಿವ ವಾಸವಾಗಿದ್ದ. ಹಾಡ್ತಾ ಹಾಡ್ತಾ ರಾಗ, ಉಗುಳ್ತಾ ಉಗುಳ್ತಾ ರೋಗ ಅಂತಾರಲ್ಲ, ಹಾಗೆ ಶಬ್ನಂ ಹಾಗೂ ಶಿವನಿಗೆ ನೋಡ್ತಾ ನೋಡ್ತಾ ಪ್ರೇಮ ರೋಗ ಅಂಟಿಕೊಂಡಿತ್ತು. ತನಗೆ 3 ಮಕ್ಕಳಿವೆ ಅನ್ನೋದನ್ನು ಶಬ್ನಂ ಮರೆತೇ ಹೋಗಿದ್ಲು. ಹರೆಯದ ಹುಡುಗ ಶಿವನ ಜೊತೆ ಪ್ರಣಯದಾಟಕ್ಕೆ ಮುಂದಾಗಿದ್ಲು. ಪ್ರಣಯ ಸುಖ ಸಂಸಾರದವರೆಗೂ ಕರೆ ತಂದಿತ್ತು.
ಶಬ್ನಂ ಹಾಗೂ ಶಿವ ಇಬ್ಬರಿಗೂ ಪ್ರೀತಿ ಹೆಮ್ಮರವಾಗಿ ಬೆಳೆದಿತ್ತು. ಮನೆ ಹತ್ತಿರದಲ್ಲೇ ಇದ್ದ ದೇವಸ್ಥಾನದಲ್ಲಿ ಮದುವೆಯಾದ್ರು. ಮೂರು ಮಕ್ಕಳ ತಾಯಿ ಮೂರನೇ ಮದುವೆಯಾಗಿದ್ದನ್ನ ಆಕೆ ಮನೆಯವರೇ ಒಪ್ಪಲಿಲ್ಲ. ಇನ್ನು ಶಿವನ ಮನೆಯವರಂತೂ ಕೇಳೋದೇ ಬೇಡ, ಕೆರಳಿ ಕೆಂಡವಾಗಿದ್ರು. ಎರಡು ಕುಟುಂಬಗಳಿಗೆ ಶಬ್ನಂ ಕೊಟ್ಟ ಉತ್ತರದಿಂದ ಎಲ್ಲರೂ ಬೆಚ್ಚಿ ಬಿದ್ದಿದ್ರು. ನಾವಿಬ್ರು ಮೇಜರ್ ಆಗಿದ್ದೇವೆ, ಇಷ್ಟಪಟ್ಟು ಮದುವೆನೂ ಆಗಿದ್ದೇವೆ, ನಮ್ಮ ಜೀವನದಲ್ಲಿ ಯಾರು ತಲೆ ಹಾಕಬೇಡಿ ಅಂತ ಖಡಕ್ಕಾಗಿ ಉತ್ತರ ಕೊಟ್ಟಿದ್ಲು. ಈ ಮಾತು ಕೇಳಿದ ಎರಡು ಕುಟುಂಬದವರು ಗಪ್ ಚುಪ್ಪಾದ್ರು.
ಈಕೆ ಮೂರನೇ ಮದುವೆ ಆಗಿರೋ ಶಿವ ಸೆಕೆಂಡ್ PUC ಓದ್ತಾ ಇದ್ದ ವಿದ್ಯಾರ್ಥಿ. ಸರಿಯಾಗಿ ಲವ್ ಅಂದ್ರೇನು, ಅದರ ಅರ್ಥವೇನು ಅಂತ ಗೊತ್ತೋ ಇಲ್ವೋ, ಮೂರು ಮಕ್ಕಳ ತಾಯಿಗೆ ತಾಳಿ ಕಟ್ಟಿದ್ದ. ಈ ಮದುವೆಗೆ ಸಾಕಷ್ಟು ಅಡ್ಡಿ ಸವಾಲುಗಳು ಎದುರಾದ್ರೂ ಆಕೆ ಮಾತ್ರ ಶಿವನನ್ನ ಬಿಡ್ಲಿಲ್ಲ. ಶಿವನ ಪಾಲಿಗೆ ಪಾರ್ವತಿಯಾಗಿ ಬದಲಾದ್ಲು. ಅದರ ಇಂಟ್ರೆಸ್ಟಿಂಗ್ ಕತೆ ಇಲ್ಲಿದೆ.
ಈ ಜೋಡಿ ಮದುವೆಗೆ ಅಡ್ಡಿಯಾಗಿತ್ತು ಧರ್ಮ. ಹಿಂದೂ ಧರ್ಮಕ್ಕೆ ಮತಾಂತರವಾದ ಶಬ್ನಂ ಪ್ರೀತಿ ಮಾಡಿದಷ್ಟು ಸುಲಭವಾಗಿ ಮದುವೆಯಾಗೋಕೆ ಆಗ್ತಿರ್ಲಿಲ್ಲ. ಯಾಕಂದ್ರೆ ಇಬ್ಬರದ್ದು ಬೇರೆ ಬೇರೆ ಧರ್ಮವಾಗಿತ್ತು. ಶಬ್ನಂ ಮುಸ್ಲಿಂ ಧರ್ಮದವಳಾದ್ರೆ ಶಿವ ಹಿಂದೂ ಧರ್ಮದವನಾಗಿದ್ದ. ಒಂದೇ ಧರ್ಮದವರು ಆಗಿದ್ದಿದ್ರೆ ಮನೆಯವರೇ ನಿಂತು ಮದುವೆಯನ್ನ ಮಾಡಿಸ್ತಿದ್ರೋ ಗೊತ್ತಿಲ್ಲ. ಧರ್ಮಗಳು ಬೇರೆ ಬೇರೆಯಾಗಿದ್ರಿಂದ ಎರಡು ಕುಟುಂಬದವರು ಒಪ್ಪಲಿಲ್ಲ. ಆದ್ರೆ ಈ ಜೋಡಿಗೆ ಬೇರೆ ಆಗೋಕೆ ಮನಸ್ಸಿರ್ಲಿಲ್ಲ. ಹೇಗಾದ್ರೂ ಮಾಡಿ ಶಿವನನ್ನ ಮದುವೆ ಆಗ್ಬೇಕು ಅಂತ ಶಬ್ನಂ ಪ್ಲಾನ್ ಮಾಡಿದ್ಲು. ಅದಕ್ಕಾಗಿ ಶಬ್ನಂ ಇಸ್ಲಾಂ ಧರ್ಮದಿಂದ ಹಿಂದೂ ಧರ್ಮಕ್ಕೆ ಮತಾಂತರವಾಗಿ ಎಲ್ರಿಗೂ ಶಾಕ್ ನೀಡಿದ್ಲು.
ಶಿವನಿಗಾಗಿ ಈಕೆ ಜೀವ ಬೇಕಾದ್ರೂ ಕೊಡೋಕೆ ಸಿದ್ಧವಾಗಿದ್ಲು. ಅದಕ್ಕಾಗಿ ತನ್ನ ಧರ್ಮವನ್ನೇ ಬದಲಿಸಿಕೊಳ್ಳಲು ಡಿಸೈಡ್ ಮಾಡಿದ್ಲು. ಮನೆಯವರ ವಿರೋಧದ ನಡುವೆಯೂ ಇಸ್ಲಾಂ ಧರ್ಮದಿಂದ ಹಿಂದೂ ಧರ್ಮಕ್ಕೆ ಮತಾಂತರವಾದ್ಲು. ಧರ್ಮ ಮಾತ್ರವಲ್ಲ, ತನ್ನ ಹೆಸರನ್ನು ಶಿವಾನಿ ಅಂತ ಚೇಂಜ್ ಮಾಡಿಕೊಂಡ್ಲು. ಇದಕ್ಕೆ ಎರಡೂ ಕುಟುಂಬಸ್ಥರು ಮತ್ತೆ ಕೆರಳಿದ್ರು. ಆಗ ಪಂಚಾಯಿತಿ ಮಾಡಲಾಯಿತು. ಆ ಪಂಚಾಯಿತಿಯಲ್ಲಿಯೇ ಶಿವಾನಿ ಪರವಾಗಿಯೇ ಜಜ್ಮೆಂಟ್ ಬಂದಿತ್ತು. ಶಿವಾನಿ ಹಾಗೂ ಶಿವ ಎಲ್ಲಿ ಬೇಕಾದರೂ ವಾಸ ಮಾಡಬಹುದು ಅಂತ ತೀರ್ಪು ಕೊಟ್ಟಿತ್ತು. ಪಂಚಾಯಿತಿಯಿಂದ ಇಂತಹ ತೀರ್ಪು ಬಂದ ಮೇಲೆ ಎಲ್ಲರೂ ಸೈಲೆಂಟ್ ಆದ್ರು. ಇವರು ಸಂಸಾರ ಶುರು ಮಾಡಿದ್ರು. ಇಷ್ಟೆಲ್ಲ ಆದ್ಮೇಲೆ ಶಿವನ ತಂದೆ ದತ್ತಾರಾಮ್ ಸಿಂಗ್ ತಮ್ಮ ಮಗನ ನಿರ್ಧಾರವನ್ನು ಬೆಂಬಲಿಸುವುದಾಗಿ ತಿಳಿಸಿದ್ದಾರೆ. ಅವರಿಬ್ಬರು ಸಂತೋಷವಾಗಿದ್ರೆ ನಮಗೂ ಸಂತೋಷ, ಇಬ್ಬರು ಚೆನ್ನಾಗಿರ್ತಾರೆ ಅಂತ ಭಾವಿಸ್ತೀವಿ ಅಂತ ಹೇಳಿದ್ದಾರೆ. ಎಲ್ಲ ಸಮಸ್ಯೆಗಳು ಬಗೆಹರಿದ ಮೇಲೆ ಈ ಜೋಡಿ ಲವ್ ಬರ್ಡ್ಸ್ನಂತೆ ಸುಖದಲ್ಲಿ ಹಾರಾಡ್ತಿವೆ.
ಯಾವ ಹೂವು ಯಾರ ಮುಡಿಗೋ ಅನ್ನೋ ಹಾಗೆ ಮಗಳನ್ನ ಕಟ್ಕೋಬೇಕಿದ್ದ ಮದುಮಗ ಅತ್ತೆಯನ್ನ ಹಾರಿಸ್ಕೊಂಡು ಹೋದ. ಮೂರು ಮಗಳ ತಾಯಿನ ಈ ಹರೆಯದ ಹುಡುಗ ಮದುವೆ ಆದ. ಎಲ್ಲ ಮುಗಿದ ಮೇಲೆ ಇದೆಲ್ಲ ಬೇಕಿತ್ತ ಅನ್ಸುತ್ತೆ. ಇದಾಗಿತ್ತು ಇವತ್ತಿನ ಸ್ಪೆಷಲ್. ನೀವ್ ನೋಡ್ತಾ ಇದ್ದೀರಾ guarantee news. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.